ಹುಡುಗ್ರ ಹತ್ರ ಸ್ನ್ಯಾಪ್ ಚಾಟ್ ಇದ್ರೆ ಹೆಂಗೆ ಗೊತ್ತಾ? ಇಲ್ಲಿ ನೋಡಿ, ಇಲ್ಲಿ ಇರ ಹುಡುಗಿ.
ನಾನು ಅದನ್ನೇ ಮದುವೆ ಹುಡುಗಿ ಸಿಗೋದು ಬೇಡ, ಸಿಕ್ಕವ್ರೆ, ಅದಕ್ಕೆ ಮದುವೆಗೆ ಮುಡಿ ಕೊಡು ಅಂತವನೇ ಬೇಡ ಅಂತವ್ರೆ.
ಶಿವೈದ ನಮ್ಗೆ ಗನ್ನಲ್ಲಿ ಶೂಟ್ ಮಾಡ್ತಾ ಇದೆ.
ಅದಕ್ಕೆ ಬಸ್.
ಗೈಸ್, ಇವಾಗ ಸ್ನಾನ ಮಾಡ್ಬಿಟ್ಟು ರೆಡಿ ಆಗಿದೀವಿ. ಸಂಜೆ ಹೆಂಗವನೇ ತೋರಿಸ್ತೀನಿ ನೋಡಿ. ಸಂಜು, ಸ್ಮೈಲ್ ಮಾಡ್ಬೇಡ. ನಾನು ಆಟ ಆಡಕ್ಕೆ ಇದನ್ನ ತಗೊಂಡಿದ್ದೀನಿ ನೋಡಿ ಈಗ ಹಂಗೆ. ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತಿನ ವ್ಲಾಗ್ ಏನು ಅಂದರೆ, ನಾನು ಸಂಜು, ಜೀವನು, ಜೀವನ ಫ್ರೆಂಡ್ ಏಕಂತೂ ಗಾಬರಿ ನನ್ನ ಮಗ ಎಲ್ಲೋ ಓಡೋಗ್ಬಿಟ್ಟವನೆ, ಹೋಯ್ತವನೆ ಮುಂದೆ.
ಗಾಬರಿ ಗಾಬರಿ ಗಾಯ್ಸ್.
ನಾವು ಎಲ್ಲ ಮಲೆ ಮಹದೇಶ್ವರ ಸ್ವಾಮಿ ಬೆಟ್ಟಕ್ಕೆ ಹೋಗ್ತಾ ಇದ್ದೀವಿ. ಇವಾಗ ಹೋಗ್ಬಿಟ್ಟು ಬಸ್ ಹತ್ಬೇಕು. ಬಸ್ ಹತ್ಬಿಟ್ಟು ಸಿಗ್ತೀನಿ, ಸರಿನಾ? ಅಲ್ಲಿ ಗಂಟ ನನ್ನ ಹಳೆ ವಿಡಿಯೋ ನೋಡಬೇಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಹಿಂಗೆ ಇರಿ.
ಬರೀ ಇಂಥದೆಯಾ.
ಗೈಸ್, ಈಗ ಬಸ್ ಸ್ಟ್ಯಾಂಡಲ್ಲಿ ಬಂದು ವೇಟ್ ಮಾಡ್ತಾ ಇದೀವಿ. ಇನ್ನೂ ಬಸ್ ಬಂದಿಲ್ಲ, ಬಸ್ಗೆ ವೇಟಿಂಗು. ಇಲ್ಲಿ ನೋಡಿ ನಿಂತವನೆ ಗಾಬರಿ. ಮತ್ತೆ ಗೈಸ್, ಏನ್ ಸಮಾಚಾರ? ಲೈವಲ್ಲಿ ಹೇಳಕ್ಕಾಗಲ್ಲ, ಕಮೆಂಟಲ್ಲಿ ಹೇಳಿ, ಕಮೆಂಟ್ ನೋಡ್ತೀನಿ.
ಥು, ನಿನ್ ಜನ್ಮಕ್ಕೆ ಹೋಗು.
ಗೈಸ್, ಸಿಗರೇಟ್ ಸೇಯ್ತಾ ಇದ್ದೀನಿ ಅಂತ ಅನ್ಕೋಬೇಡಿ, ಅದು ಚಳಿಗೆ ಮತ್ತೆ ವೆದರ್ಗೆ ಹಂಗೆ ಬರ್ತಿರೋದು ಹಾಗೆ.
ಕೊಡ್ತಾರೆ ಇಸ್ಕೊತಾರೆ. ಸಿಗರೇಟ್ ಸೇಯೋರು ಎಲ್ಲ ಕಡೆ ಸಿಗರೇಟ್ ಸೇಯ ಸಿಗರೇಟ್ ಸೇಯೋರು ಇವನಂಗ್ ಆಡಲ್ಲ.
ಕಾಣ್ತಿಲ್ಲ.
ಅಲ್ಲಿ ಬಿಡ್ತಾರೆ ನೋಡಲೆ ಮಾಡಕ್ ಏಮಿಲ್ಲ, ಗಾಡಿಸ್ತದೆ.
ಗೈಸ್, ಇವಾಗ ಬಸ್ ಹತ್ತಿ ಕೂತಿದೀವಿ, ಲಾಸ್ಟ್ ಅಲ್ಲೇ ಕೂತ್ಬಿಟ್ಟಿದೀವಿ ನೋಡಿ. ಇವಾಗ ಹೋಯ್ತಾ ಹೋಯ್ತಾ ಮಾತಾಡ್ತೀನಿ. ಹುಡುಗ್ರ ಹತ್ರ ಸ್ನ್ಯಾಪ್ ಚಾಟ್ ಇದ್ರೆ ಹೆಂಗೆ ಗೊತ್ತಾ? ಇಲ್ಲಿ ನೋಡಿ ಇಲ್ಲಿ.
ನಾನು ಯಾವ ತರ ಇದ್ದು ಅಂದ್ಬಿಟ್ಟು ಚೆಕ್ ಮಾಡ್ತಾ ಇರೋದು, ಯಾವ್ದೋ ಫೋಟೋ ಡೌನ್ಲೋಡ್ ಮಾಡಿ ಡೌನ್ಲೋಡ್ ಮಾಡ್ಕೊಂಡಿದ್ದೆ. ನಿಮ್ ತರ ಹುಡುಗಿರಿಗೆಲ್ಲ ಮೆಸೇಜ್ ಮಾಡಲ್ಲ ಬ್ರಾ.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ, ನಮಸ್ಕಾರ ಕಣ ನೀನು.
ನೀನೇ ಕಾಣ್ತಿದೆ.
ನಾನು ಆಚೆ ಫೋನ್ ಕ್ಯಾಮ್ರಾ ಹಿಡಿದು ಬಿಡ್ತೀನಿ,
ಐ ಇದೆ.
ನನಗೆ ತೋರಿಸ್ತೆ ಆಯ್ತದಿಗೆ.
ಅಯ್ಯೋ ರಾವ.
No, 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 no.
Guys, snap chat ಅಲ್ಲಿ ಹುಡುಗಿರ ಹುಡುಗಿ. ಗೈಸ್, ನಾವು ಕಳ್ತನ ಮಾಡ್ಬಿಟ್ಟಿದೀವಿ, ಅದಕ್ಕೆ ಹಿಂದೆ ಪೊಲೀಸರು ಚೇಸ್ ಮಾಡ್ತಾ ಇದ್ದಾರೆ. ಏಯ್, ಬೇಗ ಡ್ರೈವಿಂಗ್ ಮಾಡೋ ಚೆನ್ನಾಗಿ.
ಗೈಸ್, ನಾನು ಹುಡುಗಿ ನೋಡ್ಬೇಕು ಅಂತಿದ್ರೆ ನೋಡಿ ವಿಡಿಯೋನ.
ಗೈಸ್, ಜೀವನ್ ಗರ್ಲ್ ಫ್ರೆಂಡ್ ಅಂತೆ.
ಒಳ್ಳೆ ಅವರ್ ಸಿಕ್ಬಿಡ್ಬೇಕು.
ಇವತ್ತೆಲ್ಲ ನಾಳೆ ಒಂದು ಒಳ್ಳೆ ಕಾಲ ನಮಗ್ ಬಂದೇ ಬರಬಹುದು.
ಗೈಸ್, ನಮ್ಮ ಹುಡುಗಿ ಕೈ ಕೊಟ್ಬಿಡ್ಲೆ ಗೈಸ್, ಅದಕ್ಕೆ ಅಳ್ತಾ ಇದ್ದೀನಿ.
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ಓ ಹೆಣ್ಮಗು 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 ಹೆಣ್ಮಗು.
ಜೀವನ್ ಅವ್ರ ಲವರ್ ಜೊತೆ ವಿಡಿಯೋ ಕಾಲ್ ಮಾತಾಡ್ತಾನ ನೋಡಿ.
ಏನ್ ಮಾಡ್ತಿದ್ದೆ ಬೇಬಿ? ನಿಮ್ಮ ಅಕ್ಕ ಇಲ್ಲ, ನಿನ್ ತಂಗಿ ಇಲ್ಲ.
ಅಕ್ಕ ತಂಗಿನೇ.
ಶಿವೈದ ನಮ್ಗೆ ಗನ್ನಲ್ಲಿ ಶೂಟ್ ಮಾಡ್ತಾ ಇದೆ.
ಅದಕ್ಕೆ ಬಸ್ ಹಿಡಿದಿರೋದು. ಬೆಂಗಳೂರು ಯಾವ ಯಾವ ರೂಟಲ್ಲಿ ಬರ್
ಗೈಸ್, ನಾಷ್ಟ ಏನು ಮಾಡಿಲ್ಲ, ಅದಕ್ಕೆ ಸ್ನಾಕ್ಸ್ ತಗೊಂಡ್ ಹೋಯ್ತಾ ಇದೀವಿ ತಿನ್ನೋದ ಅಂತ. ಗೈಸ್, ನಾಷ್ಟ ಏನು ಮಾಡಿರ್ಲಿಲ್ವಲ್ಲ, ಅದಕ್ಕೆ ಸ್ನಾಕ್ಸ್ ತಗೊಂಡ್ ತಿಂತಾ ಇದೀವಿ. ಚಿಪ್ಸು, ಪಾಪ್ಕಾರ್ನು, ವಾಟರ್ ಬಾಟ್ಲು. ಅಲ್ಲೋಗಿ ನಾಷ್ಟ ಮಾಡ್ತೀವಿ. ಸದ್ಯಕ್ಕೆ ಅಲ್ಲಿ ತನಕ ಹೋಗೋ ತನಕ ಅಷ್ಟು ಎನರ್ಜಿ ಬೇಕಲ್ಲ, ಅದಕ್ಕೆ ತಿಂತಾ ಇದೀವಿ. ಇವಾಗ ತಾಳ್ಬೆಟ್ಟಿಗೆ ಎಂಟ್ರಿ ಕೊಟ್ಟು ತಾಳ್ಬೆಟ್ಟದಿಂದ ಇವಾಗ ಮಹದೇಶ್ವರ ಬೆಟ್ಟಕ್ಕೆ ಹೋಗ್ತಾ ಇದೀವಿ. ಇವಾಗ ಬಸ್ ಇಳಿದು ನಾಷ್ಟ ಮಾಡಕ್ಕೆ ಅಂತ ಬಂದಿದ್ದೀವಿ. ನಾಷ್ಟ ಮಾಡ್ಕೊಂಡು ಸ್ನಾನ ಮಾಡ್ಕೊಂಡು ದರ್ಶನ ಮಾಡಬೇಕು. ಗೈಸ್, ಸಂಜು ಮುಡಿ ಕೊಡ್ತಾನಂತೆ, ದೇವರು ಒಳ್ಳೇದ್ ಮಾಡ್ಲಿ, ಒಳ್ಳೆ ಹುಡುಗಿ ಸಿಗ್ಲಿ ಅಂತ.
ಗೈಸ್ ಮಧುಗು ಗೈಸ್ ನಾನು ಅದನ್ನೇ ಮಧು ಹುಡುಗಿ ಸಿಗೋದು ಬೇಡ ಸಿಕ್ಕವ್ರೆ, ಅದಕ್ಕೆ ಮಧುಗೂ ಮುಡಿ ಕೊಡು ಅಂತವನೇ ಬೇಡ ಅಂತವ್ರೆ.
ಗೈಸ್, ಸುಮ್ ಸುಮ್ಮನೆ ಕೊಡ್ಬಾರ್ದಂತೆ, ಅರ್ಕೆ ಮಾಡ್ಕೊ ಕೊಡ್ಬೇಕಂತ ಕೊಟ್ರೆ, ಅದಕ್ಕೆ ನಾನು ಕೊಡ್ತಾ ಇಲ್ಲ.
ಕೇಳ್ತಾ ಇಲ್ಲ ಗೈಸ್, ಮುಡಿ ಕೊಟ್ರೆ ವಿಡಿಯೋ ಮಾಡೋಕ್ಕಾಗಲ್ಲ ಅಂತ.
ಬೈಲಿ ತೋರ್ಸ, ಸಂಜು ಬುಂಡೆ ಮಾಡಿಸ್ತಾನೆ.
ಹೋಗ
ಗೈಸ್, ಇವಾಗ ಸ್ನಾನ ಮಾಡು ರೆಡಿ ಆಗಿದೀವಿ. ಸಂಜು ಹೆಂಗವನೇ ತೋರಿಸ್ತೀನಿ ನೋಡಿ. ಸಂಜು ಸ್ಮೈಲ್ ಮಾಡ್ಬೇಡ, ಹೆಂಗ್ ಕಾಣ್ತಾವೆ
ನೋಡಕ್ ಆಯ್ತಾ ಎಲ್ಲ ನಮ್ ಕೈಲಿ ನೋಡಕ್ಕಾಗ್ದೆ.
ಏಯ್, ಕೂದ್ಲೇನ್ ಗುರು, ಕೂದ್ಲೇನ್ ಗುರು, ಎಲ್ಲ ಬಿಡ್ತಾರೆ. ಬುಂಡೆ ಮಾಡ್ಸಕ್ಕೂ ಮೀಟರ್ ಬೇಕು.
ಗತ್ತು ಗತ್ತು ಅನ್ಕಳೆ, ಗತ್ತು
ಅಬ್ಬಾ.
ಗತ್ತ ಅನ್ಕೊಳ ಗತ್ತ.
ಗತ್ತು ಗತ್ತು.
ಗೈಸ್, ಇವಾಗ ದರ್ಶನ ಮಾಡ್ಕೊಂಡು ಸಿಗ್ತೀನಿ.
ಜೀವನ್
ದರ್ಶನ ಮಾಡ್ಕೊಂಡು
ಏಯ್ ಬ್ರೋ ಬ್ರೋ ಇರಿ ಬ್ರೋ ನಿಮಿಷ
ದೇವ್ರನ್ನ ಚೆನ್ನಾಗಿ ನೋಡ್ಕೊಂಡು ನಿಮ್ಮೆಲ್ರಿಗೂ ಒಳ್ಳೇದಾಗ್ಲಿ ಅಂತ ಕೇಳ್ಕೊಂಡು, ನಂಗೂ ಒಳ್ಳೇದಾಗ್ಲಿ ಅಂತ ಕೇಳ್ಕೊಂಡು ಹೊರಡಿಗೆ ಬಂದು ರೀಲ್ಸ್ ಮಾಡಬೇಕು.
ಬೇಗ ಎಲ್ಲ ಲೈಕು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ
ಅವಾಗ ವ್ಲಾಗ್ ಸ್ಟಾರ್ಟ್ ಮಾಡ್ತೀನಿ. ಅದಕ್ಕೆ ಪಟ ಪಟ ಅಂತ ಸಬ್ಸ್ಕ್ರೈಬ್ ಮಾಡಿಬಿಡಿ, ದೇವ್ರು ಒಳ್ಳೇದು ಮಾಡ್ತದೆ.
ಅಷ್ಟೇ.
ಮಾಡ್ತದೆ ಮಾಡ್ತದೆ. ಏನ್ ಗೊತ್ತಾ ಬ್ರೋ,
ಈಗ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ನಿಮ್ಮ ಮೇಲಣೆ
ಕೇಳಿ ಬ್ರೋ ನಿಮಿಷ ಹೇಳಗಂಟ.
ಕೇಳು.
ಗೈಸ್ ಮುಡಿ ಕೊಡೋದು ಹೆಚ್ಚಲ್ಲ ಗೈಸ್, ಭಕ್ತಿಯಿಂದ ಕೊಡ್ತಾರಲ್ಲ ಅದು ಹೆಚ್ಚು.
ಹಾಂ, ಅದೇ ಹೆಚ್ಚು, ಸುಮ್ ಸುಮ್ಮನೆ ಕೊಡಬಾರ್ದು. ಎಲ್ಲ ಪಂಚೆ ಉಟ್ಕೊಂಡು ನಿಂತಿದ್ದೀವಿ. ಇವಾಗ ದರ್ಶನಕ್ಕೆ ಹೋಯ್ತಾ ಇದೀವಿ, ಪೂಜೆ ಸಾಮಾನು ತಗೊಂಡು. ಎಲ್ರಿಗೂ ಒಳ್ಳೇದಾಗಲಿ ಅಂತ ಕೇಳ್ತೀನಿ. ಬನ್ನಿ ಹೋಗಲ್ಲ. ಗೈಸ್, ತುಂಬ ರಶ್ ಇದ್ದಾರೆ ನೋಡಿ, ಫುಲ್ಲು ಇಲ್ಲಿಂದಾನೇ ರಶ್ ಅವರೇ, ಎಂಟ್ರೆನ್ಸಿಂದಾನೇ. ಎಷ್ಟೊತ್ತಾಯ್ತಿದೆ ಅಂತ ಗೊತ್ತಿಲ್ಲ, ಹೋಯ್ತೀವಿ. ಗೈಸ್, ಇನ್ನು ಇವಾಗ ಇಲ್ಲಿದ್ದೀವಿ. ಇನ್ನು ನೋಡಿ ಅಲ್ಲ ಅಷ್ಟೊಂದು ಜನ ಅವ್ರೆ. ಇನ್ನುವೇ ನಾವ್ ಇನ್ನೂ ಇನ್ನೂ ಮುಂದೆ ಹೋಗ್ಬೇಕು ಗೈಸ್, ಇನ್ನು ಮುಂದೆ ಹೋಗ್ಬೇಕು.
ಗೈಸ್ ಇವಾಗ ದರ್ಶನ ಆಯ್ತು, ಇವಾಗ ರೀಲ್ಸ್ ಮಾಡ್ಬೇಕು ಅಷ್ಟೇ. ಗೈಸ್ ಒಂದು ರೀಲ್ಸ್ ಮಾಡ್ಬೇಕಿತ್ತು, ಅದಕ್ಕೆ ಮಾಡೈತಿ. ಇವಾಗ ಜೀವನ್ ರೀಲ್ಸ್ ಮಾಡ್ಬೇಕಂತ ಮಾಡ್ತಾನೆ. ಇವಾಗ ಏನಿಲ್ಲ, ಚಾರ್ಜ್ ಇಲ್ಲ, ಬಸ್ ಹತ್ಬೇಕು, ಹೋಗ್ಬಿಟ್ಟು ಒಂದು ರೀಲ್ಸ್ ಆದ್ಮೇಲೆ ಅಷ್ಟೇ.
ವೈ
ಗೈಸ್ ಇವಾಗ ರೀಲ್ಸ್ ಎಲ್ಲ ಮಾಡಾಯ್ತು. ಇವಾಗ ಇವಾಗ ಏನಿಲ್ಲ, ಚಾರ್ಜ್ ಇಲ್ಲ, ಫೋನಲ್ಲಿ ಸ್ವಿಚ್ ಆಫ್ ಆಯ್ತಿದೆ. ಆದ್ರೆ ಕಂಟಿನ್ಯೂ ಮಾಡ್ತೀನಿ ವ್ಲಾಗ್ನ, ಇಲ್ಲಾಂದ್ರೆ ಎಂಡ್ ಮಾಡ್ತೀನಿ ಅಷ್ಟೇ. ನಮ್ಮ ಜನಗಳಿಗೆ ಎಷ್ಟು ಹೇಳಿದ್ರು ಎಷ್ಟು ಬೋರ್ಡ್ ಹಾಕಿದ್ರು ಬುದ್ಧಿ ಬರಲ್ಲ. ಅಲ್ಲಿ ಪಾದರಕ್ಷೆಗಳನ್ನು ಬಿಡುವಂತಿಲ್ಲ ಅಂತ ಹಾಕಾರೆ ನೋಡ್ರಿ, ಅಲ್ಲೇ ಬಿಟ್ಟವ್ರೆ ಎಲ್ಲರೂ. ಎಂತ ಕಾಲ ಬಂತು. ಗೈಸ್ ಇವಾಗ ಪ್ರಸಾದ ಊಟ ಮಾಡಕ್ ಹೋಯ್ತಾ ಇದೀವಿ.
ನಾನ್ ಬಾಚ್ಕೊಳಕಿಲ್ಲ.
ಇಲ್ಲ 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 ತಗೋ ತೆಗೀತು, ಬಾಚು ಬಾಚು. ಇಲ್ಲ ಕ್ಯಾಮ್ರಾ ಇಲ್ಲ. ಇವಾಗ ಪ್ರಸಾದ ಸೇವನೆ ಮಾಡಲು ಹೋಗುತ್ತಿದ್ದೇವೆ. ಗೈಸ್ ಇವಾಗ ಪ್ರಸಾದ ಹಾಕಿಸ್ಕೊಂಡ್ ಬಂದಿದ್ದೀವಿ. ಇವಾಗ ತಿನ್ಕೊಂಡು ನಾವು ಬಸ್ಸನ್ನು ಹತ್ಬಿಟ್ಟು ಮನೆಗೆ ಹೋಯ್ತೀವಿ. ನಾನು ಆಟ ಆಡಕ್ಕೆ ಇದನ್ನ ತಗೊಂಡಿದ್ದೀನಿ ನೋಡಿ ಈಗ ಹಂಗೆ.
ಚೇಳು ಅದಕ್ಕೆ ಚೇಳು ಅಂತ ಅನ್ನೋದು ಏನೋ ಸರಿ ಅಲ್ವಾ ಬ್ರೋ? ಸರಿ ಬ್ರೋ.
ಗೈಸ್ ಇವನು ಯಾವ್ದೋ ಹುಡುಗಿ ಐತೆ ಅಂತ ಅಂದ್ಬಿಟ್ಟು ಇಲ್ಲಿ ಎಲ್ಲ ಬಿಟ್ಬಿಟ್ಟು ಅಲ್ಲಿ ಕರ್ಕೊಂಡೋಗಿದ್ದ. ಹೋದ್ಮೇಲೆ ಹಂಗೆ ಬರ್ಬಿಡ್ತು ಅಂತ ಇದನ್ನ ತಗೊಂಡೆ ಆಟ ಆಡಕ್ ಐತದೆ ಅಂತ. ಇಲ್ಲಿ ನೋಡಿ ಏಕಂತ ಇದನ್ನ ತಗೊಂಡ. ಗೈಸ್ ಮನೆಗೆ ಹೋಗೋದ ಅಂತ ಬಂದ್ರೆ ಬಸ್ಸೇ ಇಲ್ಲ, ಇರೋದ್ ಎರಡು ಬಸ್ಸು, ಅದು ಫುಲ್ ರಶ್ ಆಗೋಗೈತೆ.
ಬಸ್ಸು ಏನು?
ಈಗ ಬಸ್ ಬರೋ ಗಂಟ ವೆಯ್ಟ್ ಮಾಡ್ಬೇಕು. Bus B S bus bus.
hmm.
Guys ಇವಾಗ ಬಸ್ ಬಂತು, ಇವಾಗ ಬಸ್ ಹತ್ ಕೂತಿದೀವಿ, ಇವಾಗ ಹೋಯ್ತಾ ಇದೀವಿ. ಬಸ್ಸು ಫುಲ್ ರಶ್ ಆಗೋಗಿತ್ತು, ಅವಾಗ್ಲಿಂದ ಬಸ್ ಇರ್ಲಿಲ್ಲ, ಇವಾಗ ಬಸ್ ಬಂತು. ಮೈಸೂರ್ದು ಡೈರೆಕ್ಟು ಮೈಸೂರ್ಗೆ ಹೋಗ್ತೀವಿ. ಗೈಸ್ ಟೈಮು ಹತ್ತು ಮುಕ್ಕಾಲಾಗೈತಿ. ಇವಾಗ ಹುಣಸೂರಿಗೆ ಬಂದಿದ್ದೀವಿ. ಬೆಳಿಗ್ಗೆ ಹೋಗಿ ಇವಾಗ ಬಂದಿದ್ದೀವಿ. ಹೋಗಿ ಮನಿಕಬೇಕು. ಇದೇ ವ್ಲಾಗು ಇಲ್ಲಿಗೆ ಎಂಡ್ ಆಯ್ತಿದೆ. Tata bye bye, good night. Subscribe ಮಾಡ್ಕೊಳ್ಳಿ, ನೆಕ್ಸ್ಟ್ ವ್ಲಾಗು ಬೇಗ ಬರುತ್ತೆ.